ಎರಡು ನಿಂಬೆ ಅಣ್ಣ ಹಸುಗಳು.
ಹ್ಞೂ ಹ್ಞೂ
ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳು ಅದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ? ಎಷ್ಟನೇ ಸೂಲಿಂದ ಇದು? ಎರಡನೇ ಸೂಲು. ಅಲ್ಲಾಗ ಏನೈತೆ ಅಣ್ಣ ಇದು?
ಕಡೆಯಲ್ಲ.
ಕಡೆಯಲ್ಲು. ಹಾಲಿಂದ ಎಲ್ಲಿ ಗಬ್ಬೈತಣ್ಣ? ಹಾಲಿಂದು ಎಷ್ಟೈತಣ್ಣ ಹಾಲು ಒಪ್ಪತ್ತಿಗೆ?
ಆರು ಲೀಟ್ರ್ ಐತಿ.
ಒಪ್ಪತ್ತಿಗೆ ಆರು ಲೀಟ್ರು. ಏನು ಹೇಳ್ತಾರಣ್ಣ ವ್ಯಾಪಾರ?
ಎಪ್ಪತ್ತು ಸಾವಿರ.
ಎಪ್ಪತ್ತು. ಬಿಡೋದ್ರಣ್ಣ ಫೈನಲ್? ಬಿಡೋದು
ಅರವತ್ತೆಂಟು ಅದು ಬಂದು ಕೊಡ್ತೀವಿ.
ಅರವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಏನು ಹೇಳ್ತಾರಣ್ಣ? ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ.
ಇದು ಎರಡನೇ ಸೂಲು. ಗಬ್ಬ ಅಣ್ಣ?
ಏ ಇಳೈತ್ರಿ.
ಕರ ಹಾಕೈತಿ ರೀ? ಕರ ಐತಿ ಇಲ್ಲ?
ಕರ ಐತೆ, ಕರ ಇಲ್ಲ.
ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು? ಮೂರು. ಏನು ಹೇಳ್ತೀರಣ್ಣ ವ್ಯಾಪಾರ?
ರೇಟ್ ಮೂವತ್ತೈದು ಸಾವಿರ.
ಮೂವತ್ತೈದು. ಬಿಡೋದ್ರಿ ಕಾಕ ಫೈನಲ್?
ಫೈನಲ್ ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಐತಿ, ಅದು ನನಗೂ ಭಯಪಟ್ಟಿಲ್ಲ.
ಒಂದು ನಿಮಿಷ ಹೇಳ್ರಣ್ಣ mobile number.
Seven six seven double six four three seven zero seven.
Seven six seven double six four three seven zero seven. ಯಾವ್ರಣ್ಣ?
ನಮ್ಮ ರಾಮಪುರ.
ರಾಮಪುರ. ನಿಮ್ಮ ಹೆಸರು ಏನಂದ್ರೆ?
ಹನುಮಂತ ಚೌರ್ಗುಡ್ಡ ಹನುಮಂತ.
ಹನುಮಂತ. ಹನುಮಂತ.
ಹ್ಞೂ, ಹನುಮಂತ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎಮ್ಮೆದು?
ಅರಳಿ ಉಂಟು.
ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸಲ.
ಸ್ವಲ್ಪ ಈ ಕಡೆ ತಗೋಣ. ಮೂರನೇ ಸೂಲಿಂದ್ರಿ. ಗಬ್ಬಣ್ಣ?
ಹಾಂ, ಇಳಿಲಾಗೈತೆ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಇನ್ನು ಎದ್ದು ದಿವ್ಸ ಹೋಗ್ಬೋದು.
ಈಗ ಇಳಿದ ಯಾ ಮೂರನೇ ಸುಲುತ್ತು.
ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಅದಕ್ಕೆ ಅರವತ್ತು ಸಾವಿರ ಆತ.
ಅರವತ್ತು ಸಾವಿರ. ಬಿಡೋದ್ರಿ ಫೈನಲ್?
ಫೈನಲ್ ಐವತ್ತೈದು ಅದು ಬಂದ್ರೆ ಬಿಡ್ತಾನೆ.
ಐವತ್ತೈದು. ಫ್ರೆಂಡ್ಸ್, ಈ ಎಮ್ಮೆ ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ನಿಮ್ಮದೇನಾ?
ಅಲ್ಲ.
ಓಕೆ. ನಿಮ್ಮ ಮೊಬೈಲ್ ನಂಬರ್ ಆಯಿತಾ? Mobile number
ಏ ಮೊಬೈಲ್ ನಂಬರ್ ಇಲ್ರಿ ನಾವು.
ಇಲ್ಲ. ಸರಿ ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎಮ್ಮೆದು? ಕಲ್ಗಟ್ಟಿಗಿದು. ಓಕೆ. ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲು. ಎರಡನೇ ಸೂಲು ಅಂತ ನೋಡ್ರಿ. ಗಬ್ಬಣ್ಣ? ಇನ್ನೂ ಎದ್ದು ದಿವ್ಸ ಹೋಗ್ಬೋದಣ್ಣ? ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತ್ರಿ?
ನಾಲ್ಕು. ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹೇಳ್ತಾರೆ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? ಎಪ್ಪತ್ತೈದು. ಬಿಡೋದ್ರಿ ಫೈನಲ್? ಅರವತ್ತೈದಕ್ಕೆ ತಂದು ಬಿಡ್ತೀರಾ ಫ್ರೆಂಡ್ಸ್? ಈ ಎಮ್ಮೆ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ನೋಡ್ರಿ ಮಾಲಕನ್ Mobile number
ಐತೆ ನೋಡ್ರಿ mobile number. Six three six two six double three six four nine.
six two six double three six four nine.
ನಿಮ್ಮ ಹೆಸರಣ್ಣ? ನಾಗರಾಜ್. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಸಂತೆಯಲ್ಲಿ ಈ ಥರ ಎಲ್ಲ ಹಸುಗಳೆಲ್ಲ ಬಂದವು ನೋಡ್ರಿ. ಯಾವ್ದು ಕಾಕ ಹಸು ಇದು?
ಇಲ್ಲೇ ಇಲ್ಲಿ
ಇಲ್ಲಿದೆ ಕಲ್ಗಟ್ಗಿದು. ಎಷ್ಟನೇ ಸೂಲಿನ ಕಾಕ ಇದು?
ಎರಡನೇ.
ಎರಡನೇ ಸೂಲು. ಗಬ್ಬ ಕಾಕ? ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಏನು?
ಏನು ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೆಂಟು ಹೇಳಿ.
ಐವತ್ತೆಂಟು. ಬಿಡೋದ್ರಣ್ಣ ಫೈನಲ್? ಫೈನಲ್ ಐವತ್ತು ಸಾವಿರ ಆದ್ರೆ ಬಿಡ್ತೀರಣ್ಣ? ಓಕೆ ಫ್ರೆಂಡ್ಸ್, ಎಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಅಲ್ಲಿಗೆ ಹೆಂಗೈತೆ ಅಣ್ಣ ಇದು? ಇದು ಎರಡನೇ ಸೂಲು, ಫಸ್ಟ್ನೇ ಸೂಲು ನಾಲ್ಕು ನಾಲ್ಕು ಅಂತಾರೆ ಹೇಳಿದ್ದಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು ಹಾಲು. ಐವತ್ತು ಸಾವಿರ ಫೈನಲ್ ಬಿಡ್ತೀರಣ್ಣ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಆಯ್ತು. ಎಂಬತ್ತೇಳು ಅರವತ್ತೆರಡು ಅರವತ್ತೆರಡು ಅರವತ್ತ್ಮೂರು ಇಪ್ಪತ್ತೈದು ಮೂವತ್ತು.
ಎಂಬತ್ತೇಳು ಅರವತ್ತೆರಡು ಅರವತ್ತ್ಮೂರು ಇಪ್ಪತ್ತೈದು ಮೂವತ್ತು. ಇವು ಮೂರು ನೀವೇ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದು ಮೂರು ಹಸುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಹಸುಗಳ ವ್ಯಾಪಾರ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಒಂದೇ ಸೋಲ್ರಿ.
ಫಸ್ಟು. ಗಬ್ಬಣ್ಣ? ಇನ್ನು ಎದ್ದು ದಿವ್ಸ ಹೋಗ್ಬೋದು?
ಇನ್ನೊಂದು ವಾರ.
ಇನ್ನೊಂದು ವಾರ. ಓಕೆ, ಫಸ್ಟ್ನೇ ಸೂಲು ಅಂತ. ಏನು ಹೇಳ್ತೀರಣ್ಣ ವ್ಯಾಪಾರ?
ತೊಂಬತ್ತೈದು.
ತೊಂಬತ್ತೈದು. ಬಿಡೋದು?
ಎಂಬತ್ತರ ಮಟ ಲಾಸ್ಟ್.
ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದು.
ಎರಡನೇ ಸೂಲು.
ಏಯ್,
ಇದು ಹಲ್ಲಾಗಿರಣ್ಣ?
ಆರಲ್ಲಿ ಐತಿ.
ಆರಲ್ಲು. ಇದು ಗಬ್ಬಣ್ಣ? ಇದು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇದು ಇನ್ನೊಂದು ವಾರ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ ಇದು?
ಏಳು ಎಂಟು.
ಏಳರಿಂದ ಎಂಟು ಲೀಟ್ರ್ ಒಪ್ಪತ್ತಿಗೆ ಫ್ರೆಂಡ್ಸ್. ಏಳರಿಂದ ಎಂಟು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಅದು ವ್ಯಾಪಾರ ಆಗ್ಯದ ರೀ.
ಆಗೈತೆ ರೀ. ಎಷ್ಟಕ್ಕಾಗೈತಣ್ಣ?
ಎಪ್ಪತ್ತಾರು ಸಾವಿರ ರೂಪಾಯಿ.
ಎಪ್ಪತ್ತಾರಕ್ಕಾಗೈತೆ ಅಂತ ನೋಡ್ರಿ. ಇದು ಅಣ್ಣ?
ಹನ್ನೊಂದು ರೂಪಾಯಿ ಕೊಡಸ್ತ ಹುಡುಗ ನಂಬರ್ ಕೊಟ್ಟಿಲ್ಲ.
ಹಾಂ ರೀ.
ಅದು ಇನ್ನೂ ಐತ್ರಿ, ಗಬ್ಬ ಐತಿ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ? ಎಪ್ಪತ್ತು ಸಾವಿರ. ಎಷ್ಟನೇ ಸೂಲಿಂದ್ರಿ ಇದು? ಮೂರನೇ ಸೂಲಿಂದ. ಗಬ್ಬಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರ. ಬಿಡೋದಣ್ಣ ಫೈನಲ್? ಹಾಂ ರೀ, ಅರವತ್ತು ರೀ. ಅರವತ್ತರ ಮಟ್ಟ ಆದ್ರೆ ಫೈನಲ್ ಆಗಿರ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Nine zero three six nine seven nine zero four zero four zero.
Nine zero three six nine seven nine zero four zero. ನಿಮ್ಮ ಹೆಸರು?
Naganagoud.
Naganagouda. ಯಾವೂರು?
ಆನೆಗಳು ಆನೆಗಳು.
ಆನಗೋಳ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಎಷ್ಟನೇ ಸೂಲಿಂದ ಅಣ್ಣ ಅದು ಕರ ಹಾಕಿರೋದು? ಫಸ್ಟ್ನೇ ಸೂಲು. ಓಕೆ, ಎಷ್ಟು ದಿವಸ ಐತಣ್ಣ ಕರ? ಇಪ್ಪತ್ತು ದಿವ್ಸದ ಕರು. ಎಣ್ಗರಣ್ಣ?
ಹ್ಞೂ ಹಾಂ.
ಹಾಲಿಗೆ ಹೆಂಗೈತಣ್ಣ ಅದು?
ಹಾಲಿಗೆ ಐದೈದು ಲೀಟ್ರ್ ಐತಿ.
ಒಪ್ಪತ್ತಿಗೆ ಐದು ಲೀಟ್ರು. ಒಪ್ಪತ್ತಿಗೆ ಐದು ಲೀಟ್ರ್ ಆಗ್ತದೆ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ ಅರವತ್ತೈದು ಹೇಳಾದಿದ್ರಿ, ಐವತ್ತೈದಕ್ಕೆ ಆಗೈತೆ ರೀ.
ಆಗೈತ್ರಿ ವ್ಯಾಪಾರ. ಓಕೆ, ಅಣ್ಣ ತೊಗೊಂಡಿದ್ದಾರಾ? ಓಕೆ, ಐವತ್ತೈದಕ್ಕೆ ಆಗೈತೆ ಅಂತ ನೋಡ್ರಿ. ಐ ಐವತ್ತೈದಕ್ಕೆ ಆಗೈತಿ. ಫ್ರೆಂಡ್ಸ್, ಈ ಥರ ಹಸುಗಳು ಕಲಘಟಗಿ ಪೇಟೆಯಲ್ಲಿ ಐವತ್ತೈದು ಸಾವಿರವರೆಗೂ ಸಿಗ್ತಾವೆ ನೋಡ್ರಿ. ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು ಇದು? ಏನು ತಳಿ ಬರ್ತಣ್ಣ?
ಗಿರ್ ತಳಿ, ಗಿರ್. ಇದು ಗಿರ್ ತಳಿ, ದೇವನಿ ದೇವನಿ ತಳಿ ಅಂತ ಬರ್ತದ.
ಹಾಂ, ದೇವಣಿ ಜರ್ಸಿ ಮಿಕ್ಸ್,
ದೇವನಿ ತಳಿ, ಹಾ, ದೇವನಿ ಮಿಕ್ಸ್ ಬರ್ತದ.
ಜರ್ಸಿ ಮಿಕ್ಸ್ ಐತೆ ನೋಡ್ರಿ. ಎಷ್ಟನೇ ಸೂಲಿಂದಣ್ಣ ಇದು?
ಇದು ಇದು ಇದ್ದಿದ್ದೀಗ ಹೊಟ್ಟೆಯೊಳಗ ಮೂರನೇ ಸುಲಿ ಇದು.
ಮೂರನೇ ಸೂಲು ಹೊಟ್ಟೆ ಹಿಡ್ದು. ಓಕೆ, ಹೊಟ್ಟೆ ಹಿಡ್ದು ಮೂರನೇ ಸೂಲು ಅಂತ ನೋಡ್ರಿ. ಗಬ್ಬಣ್ಣ ಈಗ
ಹೌದು, ಗಬ್ಬಿದೆ. ಇನ್ನೊಂದು ಸುಮಾರು ಹತ್ತು ದಿವಸ ಹೋಗ್ಬೋದ.
ಎಷ್ಟು ದಿವಸ ಅಣ್ಣ?
ಹತ್ತು ದಿವಸ, ಹಾ, ಎಂಟರಿಂದ ಹತ್ತು ದಿವಸ ಹೋಗ್ಬೋದು.
ಹತ್ತು ದಿವಸ. ಎಂಟರಿಂದ ಹತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿಗಿದೆ ಆರು ಏಳು.
ಆರರಿಂದ ಏಳು ಲೀಟ್ರು. ಓಕೆ, ವ್ಯಾಪಾರ ಏನೇ ಅಂದಿರಣ್ಣ? ವ್ಯಾಪಾರ?
ವ್ಯಾಪಾರ ವ್ಯಾಪಾರ ಎಂಬತ್ತೈದು ಹೇಳ್ತಾ ಇದ್ದೀವಿ.
ಹಾಂ, ಎಂಬತ್ತೈದು ಸಾವಿರ. ಬಿಡೋದ್ರಣ್ಣ ಫೈನಲ್?
ಬಿಡೋದು ಫೈನಲ್ ಎಪ್ಪತ್ತರ ಮಟ್ಟ ಬೀಳ್ತೇವೆ.
ಎಪ್ಪತ್ತು ಸಾವಿರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ನಂಬರ್ ಇದೆ nine eight eight zero three seven two nine three zero.
ಹೇಳಿ. Nine eight eight zero three seven two nine three zero. ನಿಮ್ಮ ಹೆಸರಣ್ಣ?
Ramesh Gowda, Murkoda, Raya taluk Murkoda.
ಯಾವ್ರಂದ್ರ? Friends, ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಕಲಘಟಗಿ ಪೇಟೆಯಲ್ಲಿ ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ. ವ್ಯಾಪಾರಸ್ಥರು ಹಸುಗಳು ಅವರಿಲ್ಲ, ಹಂಗಾಗಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ.
ಯಾಕೆ ಯೂಟ್ಯೂಬ್ದವ್ರಂಗೆ ಇದನ್ಯಾಕ ವಿಡಿಯೋ ಮಾಡತ್ತಾರ ಅವ್ರ? ಯಾರು ಕೂಡ ಬಂದಿ ಓ ನೀನ?
ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಕರ ಇದ್ರದಣ್ಣ ಅದು? ಒಂದು ಕರು ಐತೆ ಜೊತೆಯಲ್ಲಿ. ಎಷ್ಟನೇ ಸುಲಿಂದ ಅಣ್ಣ ಅದು ಕರ ಹಾಕಿರೋದು?
ನಾಲ್ಕನೇ ಸುಲುದ್ ರೀ.
ನಾಲ್ಕನೇ ಸುಲು. ಊರಿಗಾರಣ್ಣ?
ಹಾಂ, ಊರಿಗಾರ.
ಎದ್ದು ದಿವಸ ಐತಣ್ಣ ಕರ ಹಾಕಿದ್ದು?
ಇದು ಒಂದು ತಿಂಗ್ಳು ಆತು ರೀ.
ಒಂದು ತಿಂಗಳ. ಓಕೆ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ನಲ್ವತ್ತು ಸಾವಿರ ಹೇಳಿ.
ನಲ್ವತ್ತು ಸಾವಿರ. ಬಿಡೋದ್ರಿ?
ಮೂವತ್ತೈದರ ಮಟ್ಟ ಬಂದ್ರೆ ಬಿಡುದು.
ಮೂವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತೀರಾ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
Nine seven three one nine two five nine four eight.
Nine seven three one nine two five nine four eight. ಮೂವತ್ತೈದು ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಏನು ತಳಿಯಾಗಿ ಬರ್ತಾನ?
Gir Mix.
Gir mix. Okay, Gir Jersey mix ಇರ್ಬೋದು ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ನಾಲ್ಕನೇದು ಗುಡಿ.
ನಾಲ್ಕನೇ ಸುಲು. ಹೊಟ್ಟಿಗುಡಿ ಅಲ್ಲಾಗೆ ಹೊಸಬೈನಾ?
ಹಾಂ, ಹೊಸಬಾಯಿ.
ಗಬ್ಬಣ್ಣ ಇದು?
ಹಾಂ, ಗಬ್ಬಿದೆ.
ಇನ್ನೂ ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಇಪ್ಪತ್ತು ದಿನ ಹೋಗ್ತೈತ್ರಿ.
ಇನ್ನೊಂದು ಇಪ್ಪತ್ತು ದಿವಸ. ಓಕೆ, ಇನ್ನೊಂದು ಇಪ್ಪತ್ತು ದಿವಸ ಹೇಳ್ತಾರೆ ನೋಡ್ರಿ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಎರಡು ಹೊತ್ತು ಕೊಡಿ, ಇಪ್ಪತ್ತೈದು ಲೀಟ್ರ್ ಹಾಲು ಐತೆ.
ಒಪ್ಪತ್ತಿಗೆ ಹನ್ನೆರಡು ಲೀಟ್ರ್ ಹೇಳ್ತಾರಾ?
ಹಾಂ ರೀ.
ಒಪ್ಪತ್ತಿಗೆ ಹನ್ನೆರಡು ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಏನು ಹೇಳಿರಣ್ಣ ವ್ಯಾಪಾರ?
ಒಂದು ಹತ್ತು.
ಒಂದು ಹತ್ತು.
ಹಾಂ ರೀ.
ಫ್ರೆಂಡ್ಸ್, ಈ ಹಸು ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಫೈನಲ್ ಒಂದು ತೊಂಬತ್ತು ತೊಂಬತ್ತೈದು ಬಂದ್ಬಿಡ್ತೇವೆ.
ತೊಂಬತ್ತೈದರ ತನಕ ಬಿಡ್ತೀರಾ? ತೊಂಬತ್ತರ ತನಕ ಬಿಡ್ತೀರಾ?
ಹಾಂ, ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
ಹಾಂ ರೀ. Double nine double nine zero one nine five two six double nine.
Double nine double nine zero one nine five two six double nine. ನಿಮ್ಮ ಹೆಸರಣ್ಣ?
Basavaraj Mane.
Basavaraj. Friends, Kalghatgi ಹಸ್ ಫ್ರೆಂಡ್ಸ್ ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.
ಏ ಇನ್ನೂ ಎರಡು ಮೂರು ದಿವಸ ಇಲ್ಲ ಅಣ್ಣ, ಇನ್ನೊಂದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ,
ಇಲ್ಲ ಅಣ್ಣ,
ಜರ್ಸಿ. ಎಷ್ಟನೇ ಸುಲಿಂದ್ರ ಅದು?
ಅಣ್ಣ ಮೂರೇ.
ಮೂರನೇ ಸುಲು. ಕರ ಇದ್ರದಣ್ಣ ಇದು?
ಹಾಂ, ಇದ್ರ
ಏನು ಹೇಳ್ತೀರಿ ವ್ಯಾಪಾರ?
ಮೂವತ್ತೈದು
ಮೂವತ್ತೈದು. ಬಿಡೋದಣ್ಣ?
ಬಿಡೋದು ಇಪ್ಪತ್ತೆಂಟು ಬಂದು.
ಇಪ್ಪತ್ತೆಂಟು ಇಪ್ಪತ್ತೈದರ ತನಕ ಬಿಡ್ತೀರಾ? ಓಕೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಅಣ್ಣ eight zero double eight four eight four two seven four.
ಹಾಂ, eight zero double eight four eight four two seven four.